ವಿದ್ಯಾರ್ಥಿಗಳೇ, ಇವತ್ತು ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳ ಅಣು ಮತ್ತು ರಚನಾ ಸೂತ್ರಗಳನ್ನ ಸುಲಭವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಜನ ಮಕ್ಕಳಿಗೆ ಅಣು ಮತ್ತು ರಚನಾ ಸೂತ್ರಗಳನ್ನ ಸುಲಭವಾಗಿ ತೆಗ್ಯಾಕ್ ಬರ್ತೈತಿ. ಇನ್ನು ಕೆಲವೊಬ್ಬರಿಗೆ ಎಲ್ಲಿ ಏಕಬಂಧ ಬರ್ತೈತಿ, ಎಲ್ಲಿ ದ್ವಿಬಂಧ ಬರ್ತೈತಿ ಅನ್ನುವಂಥದನ್ನ ಗೊಂದಲ ಬಹಳ ಐತಿ. ಮತ್ತು ಯಾರಿಗೆ ಸುಲಭವಾಗಿ ಅಣು ಮತ್ತು ರಚನಾ ಸೂತ್ರಗಳನ್ನ ಬರೀಲಿಕ್ಕೆ ಬಂದರೂ ಕೂಡ ಟ್ವಿಸ್ಟ್ ಮಾಡಿ ಪ್ರಶ್ನೆಗಳನ್ನ ಕೇಳಿದಾಗ ಅವರು ಕೂಡ ಇದರಲ್ಲಿ ಫೇಲ್ ಆಗ್ತಾರೆ. ಹೀಗಾಗಿ ಸುಲಭವಾಗಿ ಯಾವ ರೀತಿ ನಾವು ಡ್ರಾ ಮಾಡಬೇಕು ಅಣು ಮತ್ತು ರಚನಾ ಸೂತ್ರಗಳನ್ನ, ಜೊತೆಗೆ ಅಪ್ಲೈಡ್ ಪ್ರಶ್ನೆಗಳು ಯಾವ ರೀತಿ ಬೀಳ್ತಾವೋ ಅವಕ್ಕೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದನ್ನ ಈ ವಿಡಿಯೋದಾಗ ಚರ್ಚೆ ಮಾಡ್ತೀನಿ. ಸೊ ಸಂಪೂರ್ಣವಾಗಿ ವಿಡಿಯೋವನ್ನ ವೀಕ್ಷಣೆ ಮಾಡಿ. ಸೊ ಪ್ರಥಮವಾಗಿ ನಿಮ್ಮ ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳು ನಿಮಗೆ ಬರಬೇಕು ಅಂದ್ರೆ ನಾ ಬೋರ್ಡ್ ಮೇಲೆ ಬರೆದಂತ ಇಷ್ಟು ಸಂಗತಿಗಳನ್ನ ನೀವು ನೆನಪಿನಾಗ ಇಟ್ಕೋಬೇಕು. ಫಸ್ಟ್ ನೆನಪಿಡಬೇಕಾದಂತ ಅಂಶ ಏನಂತಂದ್ರೆ, 1ರಿಂದ 10ರವರೆಗೆ ಕಾರ್ಬನ್ಗಳ ಸಂಖ್ಯೆಯನ್ನ ಕೊಟ್ಟಾಗ, ಸೊ 1 ಕೊಟ್ಟಾಗ ಅದಕ್ಕೆ ಮಿತ್ ಅಂತ ಓದಬೇಕು, 2 ಇತ್, 3 ಪ್ರಾಪ್, ಹಾಗೆ but, pent, hex, hept, oct, non, dec ಅನ್ನುವಂತ ಸಂಗತಿಗಳು ಫಸ್ಟ್ ನಿಮಗೆ ಗೊತ್ತಿರಬೇಕು. ಆಮೇಲೆ ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳಲ್ಲಿ ಅತಿ ಮುಖ್ಯವಾಗಿ ನೀವು ನೆನಪಿಡಬೇಕಾದದ್ದು ಏನು ಅಂದ್ರೆ, ಅಲ್ಕೇನ್ ಅಂತಂದಾಗ ಇಲ್ಲಿ ಉಚ್ಚಾರ ಯಾವ ರೀತಿ ಬರತದ ನೋಡ್ರಿ, ಅಲ್ಕ್ ಏನ್. ಸೊ ಏನ್ ಅನ್ನುವಂತ ಉಚ್ಚಾರ ಮ್ಯಾಲನ್ನ ನೀವು ಬಹಳಷ್ಟು ಗಮನ ಹರಿಸಬೇಕು. ಯಾವಾಗ ಯಾವುದೇ ಒಂದು ಸಂಯುಕ್ತದ ಉಚ್ಚಾರ ಏನಂತ ಬರ್ತತಿ, ಸೊ ಏನಂತ ಬಂದಾಗ ಅಲ್ಲಿ ಯಾವಾಗಿರ್ಲು ಏಕಬಂಧಗಳು ಮಾತ್ರ ಇರ್ತಾವ. ಅದರ ಸಾಮಾನ್ಯ ಸೂತ್ರ CnH2n + 2 ಆಗಿರ್ತತಿ ಮತ್ತದು ಪರ್ಯಾಪ್ತವಾಗಿರ್ತತಿ. ಸೊ ಎದಕ್ಕೆ ನೀವು ಪರ್ಯಾಪ್ತ ಅಂತೀರಿ ಅಂತಂದ್ರೆ ಏಕಬಂಧಗಳು ಮಾತ್ರ ಇದ್ರೆ ಅದಕ್ಕೆ ಪರ್ಯಾಪ್ತ ಅಂತ ಅನ್ಬೇಕು. ಎರಡನೇದ್ ನೋಡ್ರಿ, ಅಲ್ಕೀನ್ ಅಂತಂದಾಗ ಇದರ ಉಚ್ಚಾರ ಯಾವ ರೀತಿ ಐತಿ ನೋಡ್ರಿ, ಈನ್ ಅಂತ ಬರತೈತಿ, ಅಲ್ಕ್ ಈನ್. ಸೊ ಯಾವಾಗ ಉಚ್ಚಾರ ಹೈಡ್ರೋಕಾರ್ಬನ್ ಈನ್ ಅಂತ ಬರ್ತೈತಿ, ಅಲ್ಲಿ ಯಾವಾಗಿರ್ಲು ಎರಡು ಕಾರ್ಬನ್ಗಳ ಮಧ್ಯೆ ಒಂದು ದ್ವಿಬಂಧ ಇರ್ತೈತಿ. ಅದರ ಸಾಮಾನ್ಯ ಸೂತ್ರ CnH2n. ಅದಕ್ಕೆ ನಾವು ಅಪರ್ಯಾಪ್ತ ಅಂತೀವಿ. ಸೊ ಏಕಬಂಧವನ್ನು ಬಿಟ್ಟು ದ್ವಿಬಂಧ ಮತ್ತು ತ್ರಿಬಂಧ ಬಂದ್ರೆ ಅದಕ್ಕೆ ನಾವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತೀವಿ. ಇನ್ನು ಲಾಸ್ಟ್ ಅಲ್ಕೈನ್, ಇತರ ಉಚ್ಚಾರ ನೋಡ್ರಿ, ಐನ್ ಅಂತ ಬರತೈತಿ, ಅಲ್ಕೈನ್. ಸೊ ಐನ್ ಅನ್ನುವಂತ ಉಚ್ಚಾರ ಬಂದಾಗ ಅಲ್ಲಿ ಎರಡು ಕಾರ್ಬನ್ಗಳ ಮಧ್ಯೆ ತ್ರಿಬಂಧ ಐತಿ. ಅದರ ಸಾಮಾನ್ಯ ಸೂತ್ರ CnH2n - 2. ಹೀಗಾಗಿ ನಮಗ ಈ ಸೂತ್ರಗಳು ಜೊತೆಗೆ ಈ ನಂಬರ್ಸ್ಗಳು ನೆನಪಿದ್ರೆ ಯಾವುದೇ ಅಣು ಮತ್ತು ರಚನಾ ಸೂತ್ರಗಳನ್ನ ಸುಲಭವಾಗಿ ನಾವು ಬಿಡಿಸಬಹುದು. ಸೊ ಇಲ್ಲಿ ಪ್ರತಿಯೊಂದಕ್ಕೂ ನಾವು ಒಂದೊಂದು ಎಕ್ಸಾಂಪಲ್ಗಳನ್ನ ಕೊಡ್ತೀನಿ. ಸೊ ಉಳಿಕಿದ್ದು ನೀವು ಆಸ್ ಅ ಹೋಮ್ವರ್ಕ್ ಅಂತ ತೆಗೆದುಕೊಳ್ರಿ. ಸೊ ಫಸ್ಟ್ ನೋಡ್ರಿ, ಫಸ್ಟ್ ಕಂಪೌಂಡ್. ಸೊ ನೇರವಾಗಿ ಪ್ರಶ್ನೆ ಬಿದ್ದರೆ ಹೇಳತ್ತೇನೆ ನಾನು.
ನಂತರ ನಾನು ಟ್ವಿಸ್ಟ್ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತೀನಿ. ಇಲ್ಲಿ ಪ್ರೊಪೇನ್ ಅನ್ನ ಅಣು ಮತ್ತು ರಚನಾ ಸೂತ್ರವನ್ನ ಬರೆಯಿರಿ ಅಂತ ಎಕ್ಸಾಮ್ದಾಗ ಕೊಟ್ಟಾರೆ. ಸೊ ಫಸ್ಟ್ ಕೊಟ್ಟಾಗ ನೋಡ್ರಿ, ಒಂದನೇ ಕೆಲಸನ ಏನ್ ಮಾಡ್ಕೋಬೇಕು ಅಂತಂದ್ರ ಇಲ್ಲಿ ಪ್ರಾಪ್ ಅಂತ ಬಂದತಿ. ಹಂಗಾರೆ ಪ್ರಾಪ್ ಅಂದ್ರೆ ಏನು ಅನ್ನೋದು ನೋಡ್ರಿ. ಸೊ ಪ್ರಾಪ್ ಅಂತಂದ್ರ 3. ಹಂಗಾರೆ ಫಸ್ಟ್ ಏನ್ ಮಾಡ್ರಿ, ಇಲ್ಲಿ N is equal to number of carbon atoms is equal to ಏನ್ ಬರ್ಕೋಬೇಕು ನೀವು? 3 ಅಂತ ಬರ್ಕೋಬೇಕು. ಯಾಕಂದ್ರೆ ಪ್ರಾಪ್ ಅಂದ್ರೆ ಏನ್ರಿ? 3. ಹಂಗಾರೆ ಉಚ್ಚಾರ ನೋಡ್ರಿ, ನೆಕ್ಸ್ಟ್ ಸ್ಟೆಪ್ ಉಚ್ಚಾರ ಹೆಂಗೈತಿ? ಪ್ರೊಪೇನ್. ಸೊ ಏನ್ ಅನ್ನುವಂತ ಉಚ್ಚಾರ ಬಂದಾಗ ಇದರ ಸಾಮಾನ್ಯ ಸೂತ್ರವನ್ನ ಬರ್ಕೋಬೇಕು. ಇದರ ಸಾಮಾನ್ಯ ಸೂತ್ರ CnH2n + 2. So ನೀವು ಸಾಮಾನ್ಯ ಸೂತ್ರ ಅಂತ ಎಕ್ಸಾಮ್ದಾಗ ಕ್ಲಿಯರ್ ಆಗಿ ಬರೋದನ್ನ ಸೂತ್ರ ಬರೀರಿ. ಇಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರಿ. ನನಗ ಈ ಅನುಸೂತ್ರ ಸಾಮಾನ್ಯ ಸೂತ್ರ ಏನ್ ಹೇಳಾಕತ್ತದ ನೋಡ್ರಿ. ಸಿಗಳು ಎಷ್ಟದಾವ, ಎಚ್ಗಳ ಸಂಖ್ಯೆ ಬೇಕಂತಂದ್ರ ಸಿಗಳ ಸಂಖ್ಯೆಯನ್ನ ಡಬಲ್ ಮಾಡ್ರಿ ಅಂತ ಸೂತ್ರ ಹೇಳಾಕತ್ತ ನನಗೆ. CN ಇದ್ರ ಎಚ್ ಅನ್ನ 2n ಮಾಡ್ರಿ, ಡಬಲ್ ಮಾಡ್ರಿ ಅಂತ ಹೇಳತತಿ. ಡಬಲ್ ಮಾಡಿ ಎರಡನ್ನ ಕೂಡಿಸ್ರಿ ಅಂತ ಹೇಳಕತ್ತತಿ. ಹಂಗಾರೆ ಬರೀ ನೀವು ಜಸ್ಟ್ ಬಾಯ್ಲೆಕ್ಕ ಮಾಡ್ರಿ. ಸಿಗಳು 3 ಅದಾವ, ಡಬಲ್ ಮಾಡ್ರಿ ಅಂದಾನ. ಡಬಲ್ ಮಾಡ್ರಿ ಎಷ್ಟಾತ್ರಿ? 6 ಆತು. 6 2 ಕೂಡಿಸಂದಾನ, 8 ಆತು. C3 H8 ಅನ್ನುವುದು ಅನುಸೂತ್ರ ಆಕತಿ. ಸೊ ನಾವು ನೇರವಾಗಿ ಯಾವುದೇ ಫಾರ್ಮುಲಾ ಇಲ್ದನೂ ಲೆಕ್ಕ ಮಾಡ್ಬೋದು. ಆದ್ರೆ 2 ಅಥವಾ 3 ಅಂಕದ ಪ್ರಶ್ನೆ ಬಿದ್ದರೆ ಸೂತ್ರವನ್ನು ಹಚ್ಚನ ಲೆಕ್ಕ ಮಾಡ್ರಿ. ಹಂಗಾರೆ ಸೂತ್ರದಾಗ ಏನ್ ಮಾಡ್ರಿ, ಎಲ್ಲೆಲ್ಲಿ ಎನ್ ಐತಿ ಅಲ್ಲೆಲ್ಲಿ 3 ಬರೆದ್ ಬಿಡ್ರಿ. ಹಂಗಾರೆ ಸಿ ಎನ್ ಇದ್ದಲ್ಲಿ ನಾ 3 ಬರಿತೀನಿ. ಎಚ್ ಸೂತ್ರದಾಗ ಇದ್ದಂಗೆ ಎಲ್ಲಾ ಬರಿಬೇಕು. ಸೂತ್ರದಾಗ 2 ಐತಿ, 2 ಬರೀರಿ. ಮತ್ತೆ ಎನ್ ಬರಿ ಅಂದಾನ. 2 ಮತ್ತು ಎನ್ ನ ಮಧ್ಯೆ ಯಾವುದೇ ಚಿಹ್ನೆ ಇಲ್ಲ ಅಂತಂದ್ರ ಅಲ್ಲಿ ಗುಣಾಕಾರ ಚಿಹ್ನೆ ಇರ್ತೈತಿ. ಸೊ ಗುಣಾಕಾರ ಮಾಡಿ ಎನ್ ನ ಬೆಲೆ ಮತ್ತೆಷ್ಟು ಬರ್ಕೋಬೇಕು ನಾನು? 3 ಬರ್ಕೋಬೇಕು. ಸೊ ಸೂತ್ರದಾಗ ಪ್ಲಸ್ ಐತಿ, ಸೂತ್ರದಾಗ 2 ಐತಿ. ಇದನ್ನ ಬಿಡಿಸ್ಬಿಡ್ರಿ. ಸಿ 3 ಎಚ್ ಸಂಖ್ಯೆ ಎಷ್ಟಾಯ್ತು ನೋಡ್ರಿ, 2 3 6, 6 2 ಕೂಡಿಸ್ರೆ 8. ಸಿ 3 ಎಚ್ 8. ಹಂಗಾರ ಸಿಗಳು ಎಷ್ಟು ಅದಾವ ಅದನ್ನ ಡಬಲ್ ಮಾಡ್ರಿ, 6 ಆಕತಿ. ಅದಕ್ಕೆ 2 ಕೂಡಿಸ್ರಿ, 8 ಆಕತಿ. ಸೂತ್ರ ಕ್ಲಿಯರ್ ಆಗಿ ನಮಗ ಅದನ್ನ ಹೇಳಾಕತ್ತೈತಿ. ಹಿಂಗ ನೀವು ಮೊದಲು ಏನ್ ಮಾಡ್ರಿ, ಈಗ ಪ್ರೊಪೇನಿನ ಅನುಸೂತ್ರವನ್ನ ಬರೆದ್ರಿ. ಸೊ ಇದಕ್ಕೆ ನಾವೇನಂತೀವ್ರಿ, ಈಗ ಅನುಸೂತ್ರ ಅಂತ ಕರಿತೀವಿ. ನಂತರ ರಚನಾ ಸೂತ್ರವನ್ನ ಬರಿ ಅಂತಾರ. ಹಂಗ ರಚನಾ ಸೂತ್ರವನ್ನ ಬರೆಯುವಾಗ ನೋಡ್ರಿ, ಹಂಗಾರ ಎಚ್ ಬಗ್ಗೆ ಒಟ್ಟ ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಸಿ ಸಂಖ್ಯೆಯನ್ನ ಮಾತ್ರ ಗಮನಿಸ್ರಿ. ಸಿಗಳನ್ನ 3 ಬರಿ ಅಂತಾರ. ಹಂಗಾರ ಸಿ ಏನ್ ಮಾಡ್ರಿ, ಸಿಗಳನ್ನ ಒಂದೊಂದು ಬಂಧವನ್ನ ಹಾಕಿ ಸಿಗಳನ್ನ 3 ಬರ್ಕೊರಿ.
ಮೂರು ಬರ್ಕೊಂಡ ಮೇಲೆ ನೋಡ್ರಿ ಹಂಗಾರೆ ಪ್ರೊಪೇನ್ ಏನಂತಂದಾಗ ನಮಗೇನು ಗುರ್ತಾಗೈತಿ ಇಲ್ಲಿ? ಏಕಬಂಧ ಐತಿ ಅಂತ ಗುರ್ತಾಗೈತಿ. ಹಂಗಾರೆ ಕಾರ್ಬನ್ನಿನ ಮಧ್ಯೆ ಎಲ್ಲಾ ಏಕಬಂಧ ಇರಬೇಕು, ದ್ವಿಬಂಧ ತ್ರಿಬಂಧ ಬರಂಗಿಲ್ಲ. ಹಂಗಾರೆ ನಾವು ಸಿಗಳನ್ನ ಮೂರು ಬರ್ಕೊಂಡ ಮೇಲೆ ಗಮನಿಸಬೇಕಾದಂತ ಅಂಶ ಏನು ಅಂತಂದ್ರೆ ಕಾರ್ಬನ್ನಿನ ಸುತ್ತ 4 ವೆಲೆನ್ಸಿಗಳನ್ನ ಮಾಡ್ಕೋಬೇಕು. ಹಂಗಾರೆ ಒಂದನೇ ಕಾರ್ಬನ್ ಸಮಾಧಾನದಿಂದ ಮಾಡ್ರಿ, ಒಂದನೇ ಕಾರ್ಬನ್ ಸುತ್ತಮುತ್ತ ನೋಡ್ರಿ. ಸೊ ಒಂದನೇ ಕಾರ್ಬನ್ಕ ಒಂದು ವೆಲೆನ್ಸಿಯನ್ನ ಮಾಡ್ಕೊಂಡಿವಿ, 2 3 4. ಸೊ ಒಂದು ಕಾರ್ಬನ್, ಸೊ 4 ವೆಲೆನ್ಸಿ ಸ್ಯಾಟಿಸ್ಫೈ ಆಯ್ತು. ಎರಡನೇ ಕಾರ್ಬನ್ ನೋಡ್ರಿ, ಈ ತರ ಸುತ್ತಮುತ್ತ ನೋಡ್ರಿ, ಕಾರ್ಬನ್ ಸುತ್ತಮುತ್ತ ಈಗಾಗಲೇ 2 ವೆಲೆನ್ಸಿಗಳದಾವ, 3 4. ಈ ಕಾರ್ಬನ್ ನೋಡ್ರಿ ಒಂದು ವೆಲೆನ್ಸಿ ಐತಿ, ಸುತ್ತಮುತ್ತ ನೋಡಿದಾಗ 2 3 4. ಸೊ ಎಲ್ಲೆಲ್ಲಿ ನೀವು ವೆಲೆನ್ಸಿಗಳನ್ನು ನೀವಾಗಿ ಡ್ರಾ ಮಾಡಿರಿ ಅಲ್ಲೆಲ್ಲಿ ಎಚ್ ಬರಬೇಕು. ಸೊ ನಾ ನೋಡ್ರಿ ಎಲ್ಲೆಲ್ಲಿ ನಾನು ವೆಲೆನ್ಸಿ ಮಾಡೇನಿ ಕಾರ್ಬನ್ದು ಅಲ್ಲಲ್ಲಿ ನಾ ಎಚ್ ಬರ್ಕೋತೀನಿ. ಹಂಗಾರೆ ಎಚ್ ಬರ್ಕೊಂಡಾಗ ಎನಿಸ್ ನೋಡ್ರಿ ಎಚ್ ಅದಾವ ಅಂತ ಹೇಳಿ, ಎಚ್ಗಳು 8 ಅದಾವ, ಮ್ಯಾಲ್ 3 ಇವು 3 6 7 8. ಹಂಗಾರೆ ನೀವು ಸರಿಯಾಗಿ ಕಾರ್ಬನ್ನಕ್ಕ 4 ವೆಲೆನ್ಸಿ ಮಾಡಿದ್ದೇ ಆದ್ರೆ ಎಚ್ಗಳ ಸಂಖ್ಯೆ ಕರೆಕ್ಟ್ ಆಗಿ ತನ್ನಿಂದ ತಾನೇ ಬಂದೇ ಬರ್ತೈತಿ. ಹಿಂಗಾಗಿ ಪ್ರೊಪೇನಿನ ಇದು ಅನುಸೂತ್ರ ಮತ್ತು ಇದು ರಚನಾ ಸೂತ್ರ ಸುಲಭವಾಗಿ ಈ ರೀತಿಯಾಗಿ ನೀವು ಬರೀಬಹುದು. ಇನ್ನು ಎರಡನೇದೊಂದು ಅಲ್ಕೀನದ ನೋಡೋಣ. ಸೊ ಅಲ್ಕೀನ್ಗಳು ಬಂದಾಗ ಯಾವ ರೀತಿ ಬರೀಬೇಕು? ಸೊ ಒಂದ್ ಎಕ್ಸಾಂಪಲ್ ಇಲ್ಲೇ ತಗೊಳ್ಳೋಣ್ರಿ. ಇಲ್ಲಿ ಬ್ಯೂಟೀನ್ ಅನ್ನ ತಗೊಳ್ಳೋಣ. ಸೊ ಎಕ್ಸಾಮ್ದಾಗ ನೇರ ಪ್ರಶ್ನೆ ಕೊಟ್ರ ಬ್ಯೂಟೀನ್ ಅನ್ನ ಅಣು ಮತ್ತು ರಚನಾ ಸೂತ್ರ ಬರಿ ಅಂತಾರೆ. ಫಸ್ಟ್ ಸ್ಟೆಪ್ ನೋಡ್ರಿ, ಬ್ಯೂಟ್ ಅಂತ ಬಂದತಿ. ಹಂಗಾರೆ ಬ್ಯೂಟ್ ಅಂದ್ರೆ ಏನು ನೋಡ್ರಿ. ಸೊ ಬ್ಯೂಟ್ ಅಂದ್ರೆ 4. ಸೊ ಫಸ್ಟ್ ಬರ್ಕೊಂಡ್ಬಿಡ್ರಿ, ಇಲ್ಲಿ n is equal to 4 ಅಂತ ಬರೆದ್ ಬಿಡ್ರಿ, ಯಾಕಂದ್ರೆ ಬ್ಯೂಟ್ ಅಂದ್ರೆ 4. ಸೊ ಉಚ್ಚಾರ ನೋಡ್ರಿ, ಎರಡನೇ ಸ್ಟೆಪ್ ಬ್ಯೂಟ್ ಈನ್ ಅಂತ ಬಂದತಿ. ಸೊ ಈನ್ ಅಂತ ಬಂತಂದ್ರ ಅದರ ಸಾಮಾನ್ಯ ಸೂತ್ರ ನೋಡ್ರಿ CnH2n. ಈನ್ ಅಂತ ಬಂದಾಗ ಸಾಮಾನ್ಯ ಸೂತ್ರ CnH2n. ಮುಂದ್ ಬೇಕಾದ್ರೆ ಏನ್ ಮಾಡ್ರಿ ನೀವು, ಗೊಂದಲ ಆಗಬಾರ್ದ್ರ ಮೊದಲ ತಿಳ್ಕೊಂಡ್ಬಿಡ್ರಿ. ಈನ್ ಅಂತ ಬಂದಾಗ ಒಂದು ಡಬಲ್ ಬಾಂಡ್ ಬರಬೇಕು ಅಂತ ನೀವು ಬ್ರಾಕೆಟ್ನ್ಯಾಗ ಬರ್ಕೊಂಡ್ ಬಿಡ್ರಿ. ಹಂಗಾರೆ ಸೂತ್ರ ಏನ್ ಹೇಳತ್ತದ ನೋಡ್ರಿ ನಮ್ಗೆ, ಸಿಗಳು ಎಷ್ಟು ಅದಾವ, ಎಚ್ಗಳು ಏನ್ ಮಾಡ್ರಿ 2n ಮಾಡ್ರಿ ಅಂತ ಹೇಳ್ಯಾನ. ಸಿಗಳು ಎನ್ ಇದ್ರೆ ಎಚ್ಗಳು 2n ಮಾಡ್ರಿ, ಅಂದ್ರೆ ಡಬಲ್ ಮಾಡ್ರಿ ಅಂತ ಹೇಳಿದಂಗ್ರಿ. ಹಂಗಾರೆ ಸಿಗಳಿಗೆ 4 ಅದಾವ ಅಂದ್ರೆ ಎಚ್ ಎಷ್ಟು ಹಾಕವ್ರಿ, 8 ಆಗಿಬಿಡ್ತಾವ, ಡಬಲ್ ಮಾಡ್ರಿ ಅಂತ ಹೇಳ್ಯಾನ. ಹಂಗಾರ ಸೂತ್ರದಾಗ ನಾವು ಬೆಲೆ ತುಂಬೋನು, ಸಿ ಎನ್ ಇದ್ದಲ್ಲಿ 4 ಬರಿತೀನಿ, ಎಚ್ 2 ಇಂಟು ಎನ್ನ ಬೆಲೆ ಮತ್ತೆ ಬರಿ ಅಂದರ 4 ಬರಿತೀನಿ, C4 H8. ಇದು ಬ್ಯೂಟೀನ ಅನುಸೂತ್ರ ಆಯ್ತು. ಇನ್ನ ರಚನಾ ಸೂತ್ರವನ್ನ ಬರಿಬೇಕು. ಹಂಗಾರೆ ಎಚ್ ಬಗ್ಗೆ ನೀವು ವರಿ ಮಾಡಬೇಡ್ರಿ. ಸಿಗಳು 4 ಬರಿ ಅಂದಾನ. ಸೊ ಫಸ್ಟ್ ಏನ್ ಮಾಡ್ರಿ, ಸಿಗಳನ್ನ 4 ಬರ್ಕೊಂಡ್ಬಿಡ್ರಿ. ಫಸ್ಟ್ ಏಕ ಬಂದ ಹಾಕಿ 4 ಬರ್ಕೊಂಡ್ಬಿಡ್ರಿ. ಸೊ 4 ಬರ್ಕೊಂಡ ಮ್ಯಾಲ ಇನ್ನೊಂದ್ಸಲ ನೋಡ್ರಿ, ಹಂಗಾರ ಇಲ್ಲಿ ಈನ್ ಅಂತ ಕೊಟ್ಟಾನ. ಹಂಗಾರೆ ಈನ್ ಅಂತಂದಾಗ ಕಾರ್ಬನ್ಗಳ ಮಧ್ಯೆ ಒಂದು ದ್ವಿಬಂಧ ಬರಬೇಕು ಅಂತ ನೀವು ಕಲಿತೀರಿ. ಹಂಗಾರೆ ಇಲ್ಲಿ ಏನ್ ಮಾಡ್ರಿ, ಈ ರೀತಿ ಇದ್ದಾಗ 2 ಕಾರ್ಬನ್ಗಳ ಮಧ್ಯೆ ಒಂದು ದ್ವಿಬಂಧ ಹಾಕೊಂಡ್ಬಿಡ್ರಿ. 2 ಕಾರ್ಬನ್ಗಳ ಮಧ್ಯೆ ದ್ವಿಬಂಧ ಹಾಕೊಂಡ್ರಿ ಅಂತಂದ್ರೆ ನೆಕ್ಸ್ಟ್ ಏನ್ರಿ, ಈಗ ಪ್ರತಿ ಕಾರ್ಬನ್ನಿನ ಸುತ್ತ 4 ವೆಲೆನ್ಸಿಗಳನ್ನ ಸ್ಯಾಟಿಸ್ಫೈ ಮಾಡ್ಬೇಕು. ಹಂಗಾರೆ ಒಂದೇ ಕಾರ್ಬನ್ ನೋಡ್ರಿ, ಸುತ್ತಮುತ್ತ ನೋಡ್ಬೇಕ್ರಿ, ಒಂದ್ ಐತಿ, 2 3 4. ಎರಡನೇ ಕಾರ್ಬನ್ 2 ವೆಲೆನ್ಸಿ ಅದಾವ, 3 4. ಮೂರನೇ ಕಾರ್ಬನ್ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ, ಸುತ್ತಮುತ್ತ ನೋಡಿದಾಗ 1 2 3 ಅದಾವ. 3 ಇದ್ದಾಗ ಇನ್ನು ಬರೀ 1 ಬೇಕು, 4 ಆಯ್ತು. ಈ ಕಾರ್ಬನ್ಕ್ಕ 2 ಅದಾವ್ರಿಗೆ, 2 ಇದ್ದಾಗ 3 4. ನೀವು ಸರಿಯಾಗಿ ಕಾರ್ಬನ್ ಸುತ್ತ 4 ವೆಲೆನ್ಸಿಯನ್ನ ಬರೆದಿದ್ದಾದ್ರ ಹೈಡ್ರೋಜನ್ಗಳ ಸಂಖ್ಯೆ ನಮ್ಮ ಸೂತ್ರದಾಗ ಎಷ್ಟೈತಿ ಅಷ್ಟು ಬರತಾವ. ಅಂದ್ರೆ ಹೈಡ್ರೋಜನ್ ಬರೆದ್ ಬಿಡೋಣ್ರಿ. ನಾವ್ ಎಲ್ಲೆಲ್ಲಿ ವೆಲೆನ್ಸಿಗಳನ್ನ ಡ್ರಾ ಮಾಡೇವಿ ಅಲ್ಲಲ್ಲಿ ಹೈಡ್ರೋಜನ್ ಬರೆದ್ ಬಿಟ್ರೆ ಅವುಗಳ ಸಂಖ್ಯೆ ನೋಡ್ರಿ 1 2 3 4 5 6 7 8. ಸೊ ಸರಿಯಾಗಿ ಹೈಡ್ರೋಜನ್ ಸಂಖ್ಯೆ ನಮಗಲ್ಲಿ ಕರೆಕ್ಟ್ ಆಗಿ ಬರ್ತೈತಿ. ಹಿಂಗ ಈನ್ ಅಂತ ಬಂದಾಗ ಈ ರೀತಿಯಾಗಿ ನೀವು ಲೆಕ್ಕಾಚಾರ ಮಾಡ್ಬೇಕು. ಇನ್ನ ಕೊನೆಯದಾಗಿ ಇನ್ನು ಬ್ಯೂಟೈನ್ ಅಂತ ಬಂದಾಗ, ಸಾರಿ, ಇನ್ನು ಅಲ್ಕೈನ್ಗಳನ್ನ ಯಾವ ರೀತಿ ಮಾಡೋಣ್ರಿ, ಒಂದ್ ಎಕ್ಸಾಂಪಲ್ ತಗೊಳ್ಳೋಣ. ಅಲ್ಕೈನ್ ಇಥೈನ್ ಅಂತ ಕೊಟ್ಟರು ನಮ್ಮ ಎಕ್ಸಾಮಕ್ಕೆ. ಇಥೈನ್ ಅನ್ನ ಅಣು ಮತ್ತು ರಚನಾ ಸೂತ್ರ ಬರೆಯಿರಿ ಅಂತ ಕೊಟ್ಟರು. ಸೊ ಫಸ್ಟ್ ಸ್ಟೆಪ್ ಇಲ್ಲಿ ಎನ್ ಅಂದ್ರೆ ಎಷ್ಟು ಅಂತ ಬರ್ಕೋಬೇಕು. ಸೊ ಇತ್ ಅಂತ ಬಂದೈತಿ ನೋಡ್ರಿ, ಇತ್ ಅಂತಂದ್ರೆ ಎಷ್ಟು? 2. ಹಂಗಾರೆ ಎನ್ is equal to ಎಷ್ಟು ಆತ್ರಿ ಇಲ್ಲಿ? 2 ಆತು. ನೆಕ್ಸ್ಟ್ ಉಚ್ಚಾರವನ್ನ ನೋಡ್ರಿ, ಏನೈತ್ರಿ? ಐನ್ ಅಂತ ಐತಿ. ಸೊ ಯಾವಾಗ ಐನ್ ಅಂತ ಬರ್ತೈತಿ ಅವಾಗ ನನ್ನ ಸಾಮಾನ್ಯ ಸೂತ್ರ ಏನಾಕತ್ರಿ? CnH2n - 2. ಈ ರೀತಿ ಬರ್ಕೊಳಕ್ ಮೊದಲೇ ಏನ್ ಮಾಡಿಬಿಡ್ರಿ, ಐನ್ ಅಂತ ಬಂದಾಗ ನನಗೆ ಮುಂದೆ ಕನ್ಫ್ಯೂಸ್ ಆಗಬಾರ್ದು ಅಂದ್ರೆ ನಾ ಬರ್ಕೊಂಬಿಡೋಣ, 3 ಬಂದ ಬರ್ತತಿ ಅಂತ ನಾ ಮೊದಲೇ ಇಲ್ಲಿ ಬರ್ಕೊಂಡ್ಬಿಡೋಣ್ರಿ. ಸೂತ್ರ ಏನ್ ಹೇಳೋದು ನೋಡ್ರಿ, ನಮ್ಗೆ ಸಿಗಳು ಎಷ್ಟು ಅದಾವ ಅದನ್ನ ಡಬಲ್ ಮಾಡ್ರಿ, ಡಬಲ್ ಮಾಡಿ 2 ಕಳೀರಿ ಅಂತ ಹೇಳತ್ತತ್ರಿ. ಸಿ ಡಬಲ್ ಮಾಡ್ರಿ, 2 ಕಳೀರಿ, ಹಂಗ ಬಾಯ್ಲೆಕ್ಕ ಮಾಡ್ರಿ. ಹಂಗಾರೆ ಸಿಗಳು 2 ಅದಾವ್ರಿ, 2 ಡಬಲ್ ಮಾಡ್ರಿ, 4 ಆತು. 4ರಾಗ 2 ಕಳೀರಿ, 2 ಆತು. C2H2 ಅಂತ ಆಕೈತಿ. ಬೆಲೆಗಳನ್ನ ತುಂಬಿ ಮಾಡೋಣ್ರಿ. C2 ಎಚ್ ನೋಡ್ರಿ, 2 ಎನ್ ಬರಿ ಅಂದರ ಇಂಟು ಎನ್ ಬೆಲೆ ಎಷ್ಟೈತ್ರಿ? 2 ಮೈನಸ್ 2. ಸೂತ್ರದಾಗಿದ್ದಂತ ಎಲ್ಲಾ ಸಂಗತಿ ಬರಿಬೇಕು. ಎಲ್ಲಿ ಎನ್ ಐತಿ ಆ ಎಲ್ಲಿ ಎನ್ ಇದ್ದಲ್ಲಿ ಎನ್ ನಂಬರ್ ಬರೋ ಸಾಕು ನಮಗ. ಇನ್ನ ಸಿಂಪ್ಲಿಫೈ ಮಾಡ್ರಿ. C2 H ನೋಡ್ರಿ, 2 ಇಂಟು 2 ಎಷ್ಟಾತ್ರಿ? 4 ಆತು. 4 ಮೈನಸ್ 2 ಎಷ್ಟಾತ್ರಿ? 2 ಆತು. C2H2 ಅಂತ ಆತು. ಇದನ್ನ ರಚನಾ ಸೂತ್ರವನ್ನು ಬರೆಯೋಣ್ರಿ. ಸಿ ಗಳು 2 ಬರಿ ಅಂತಾರ, ಎಚ್ ಬಗ್ಗೆ ವರಿ ಮಾಡಬೇಡ್ರಿ. ಸಿ ಗಳನ್ನ ಮೊದಲು ಸಮಾಧಾನ 2 ಬರ್ಕೊಂಡ್ಬಿಡ್ರಿ. 2 ಬರ್ಕೊಂಡಾಗ ನೋಡ್ರಿ, ಹಂಗಾರ ನಾವು ಬರೆಯುವಾಗ ಮೊದಲ ನಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಬರೆದೇವ್ರಿ. ಐನ್ ಅಂತ ಬಂದಾಗ 3 ಬಂದ ಬರಬೇಕು ಅಂತ ಹೇಳಿ. ಹಂಗಾರೆ ಇಲ್ಲಿ ಕಾರ್ಬನ್ಗಳ ಮಧ್ಯೆ ನೆನಪಿಡ್ರಿ ಅದನ್ನ, ಕಾರ್ಬನ್ಗಳ ಮಧ್ಯೆ 3 ಬಂಧ ಬರಬೇಕು. ಹಂಗಾರೆ ಕಾರ್ಬನ್ 2 ಅದಾವ್ರಿ, ಇಲ್ಲಿ 3 ಬಂಧ ಬರಬೇಕು. ಒಂದು ಬಂಧ ಬರ್ತೀನಿ, 2 3. ಸೊ 2 ಕಾರ್ಬನ್ಗಳನ್ನ ಬರೆದಾಗ ಇನ್ನು ವೆಲೆನ್ಸಿ ಸ್ಯಾಟಿಸ್ಫೈ ಮಾಡ್ರಿ. ಒಂದನೇ ಕಾರ್ಬನ್ ನೋಡ್ರಿ, ಸರೌಂಡಿಂಗ್ ನೋಡಿದಾಗ 3 ಅದಾವ ಆಲ್ರೆಡಿ, 4. ಈ ಕಾರ್ಬನ್ಕ್ಕೆ 3 ಅದಾವ, 4. ಸೊ ನೀವೆಲ್ಲಿ ವೆಲೆನ್ಸಿ ಡ್ರಾ ಮಾಡಿರಿ ಅಲ್ಲಿ ಏನ್ ಮಾಡ್ರಿ, ಎಚ್ ಬರೆದ್ ಬಿಡ್ರಿ. ಇದು ಇಥೈನನ ಅನುಸೂತ್ರ ಆಯ್ತು. ಹಿಂಗೇನ್ ಮಾಡ್ರಿ ನೀವು ಪ್ರತಿಯೊಂದರದು ಹೋಮ್ವರ್ಕ್ ಅಂತ ಇಟ್ಕೋರಿ. ಪ್ರತಿಯೊಂದರದು ನೋಡ್ರಿ, ALKANE ಬರಿ ಅಂದಾಗ methane, ethane, propane, butane, pentane, hexane ಈ ರೀತಿ ಆಕತಿ. ಅಲ್ಕೀನ್ ಅಂತ ಬಂದಾಗ ನೋಡ್ರಿ, ಅಲ್ಕೀನ್ ಒಳಗ ಮಿಥೀನ್ ಬರ್ಯಾಕ ಬರಂಗಿಲ್ಲ. ಯಾಕಂದ್ರ ಅಲ್ಕೀನ್ಗಳ ಒಂದು ಏನೈತಪ್ಪ ಅಂದ್ರೆ 2 ಕಾರ್ಬನ್ಗಳ ಮಧ್ಯೆ ದ್ವಿಬಂಧ ಬರಬೇಕು. ಹಂಗಾರೆ ನಾ ಮಿಥೀನಕ್ಕೆ ನಾನು ಒಂದು ಕಾರ್ಬನ್ ಬರ್ಕೋತೀನಿ. ಡಬಲ್ ಬಾಂಡ್ ಎಲ್ಲಿ ಕೊಡ್ಬೇಕಂದ್ರೆ 2 ಕಾರ್ಬನ್ಗಳ ಮಧ್ಯನ ಕೊಡ್ಬೇಕು. ಹಿಂಗಾಗಿ ಅಲ್ಕೀನ್ ಒಳಗ ಮಿಥೀನ್ ಬರ್ಯಾಕ ಬರಂಗಿಲ್ಲ. ಇಥೀನ್, ಪ್ರೊಪೀನ್, ಬ್ಯೂಟೀನ್ ದಿಂದ ಸ್ಟಾರ್ಟ್ ಆಕತಿ. ಸೇಮ್ ಸಿನಾರಿಯೋ ರೀ ಅಲ್ಕೈನ್ಕನು ಆಕತಿ. ಅಲ್ಕೈನ್ದಾಗ 2 ಕಾರ್ಬನ್ಗಳ ಮಧ್ಯೆ ಟ್ರಿಪಲ್ ಬಾಂಡ್ ಬರಬೇಕು, ಅಂದ್ರೆ 2 ಕಾರ್ಬನ್ ಇರಲೇಬೇಕು. ಮಿತ್ ಅಂದ್ರೆ 1, ಹಂಗಾರೆ ಮಿಥೈನ್ ಬರುವುದಿಲ್ಲ. ಇಥೈನ್, ಪ್ರೊಪೈನ್, ಬ್ಯೂಟೈನ್, ಪೆಂಟೈನ್ ಈ ರೀತಿಯಾಗಿ ಬರ್ತತಿ. ಇವುಗಳನ್ನ ಸುಲಭವಾಗಿ ನೀವು ಪ್ರಾಕ್ಟೀಸ್ ಮಾಡಿದರೆ ಹೈಡ್ರೋಕಾರ್ಬನ್ ಪಾಠದ ಮೇಲೆ 6ರಿಂದ 8 ಅಂಕಗಳು ಬೀಳುವಂತ ಸಾಧ್ಯತೆ ಐತಿ. ಸುಲಭ ಇದು ಅದಾವ ಏನು ಅಣು ಮತ್ತು ರಚನಾ ಸೂತ್ರ ಬರೆಯುವಾಗ ನಿಮ್ಗೆ ಯಾವುದೇ ರೀತಿ ಗೊಂದಲ ಆಗುದಿಲ್ಲ. ಹಿಂಗಾಗಿ ಸಮಾಧಾನದಿಂದ ಎಲ್ಲಿ ದ್ವಿಬಂಧ ಬರಬೇಕು, ಉಚ್ಚಾರ ಹೆಂಗ ಬರತೈತಿ, ಯಾವ ಉಚ್ಚಾರ ಬಂದಾಗ ದ್ವಿಬಂಧ ತ್ರಿಬಂಧ ಬರಬೇಕು ಅನ್ನೋದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ಇದ್ರಾಗ ಮಾರ್ಕ್ಸ್ ನೀವು ಕಳ್ಕೊಳಕ ಚಾನ್ಸ್ ಇರಂಗಿಲ್ಲ. ಇನ್ನ ಟ್ವಿಸ್ಟ್ ಮಾಡಿ ಪ್ರಶ್ನೆ ಹೆಂಗ್ ಕೇಳ್ತಾನೆ ನೋಡ್ರಿ, ಯಾವ ರೀತಿ ಟ್ವಿಸ್ಟ್ ಮಾಡಿ ಪ್ರಶ್ನೆ ಕೇಳ್ತಾನೆ. ಹಂಗ ಒಂದು ಪ್ರಶ್ನೆ ಹೇಳ್ತೇನ್ರಿ. ಏನ್ ಕೇಳಿದಾನಪ್ಪ ಒಂದು ಪ್ರಶ್ನೆ ಅಂತಂದ್ರೆ, ನಾನು 5 ಕಾರ್ಬನ್ ಹೊಂದಿದ್ದು, ನಾನು 5 ಕಾರ್ಬನ್ ಹೊಂದಿದ್ದು ಒಂದು ದ್ವಿಬಂಧ ಹೊಂದಿದ್ದೇನೆ. ನಾನು 5 ಕಾರ್ಬನ್ ಹೊಂದಿದ್ದು ಒಂದು ದ್ವಿಬಂಧ ಹೊಂದಿದ್ದೇನೆ, ನನ್ನ ಹೆಸರೇನು ಅಂತ ಕೇಳ್ತಾನೆ.
ಸೊ ಈ ರೀತಿ ಪ್ರಶ್ನೆ ಬಂದಾಗ ಫಸ್ಟ್ ನೋಡ್ರಿ, 5 ಕಾರ್ಬನ್ ಅದಾವ ಅಂತ ಕೊಟ್ಟಿದ್ದಾರೆ. ಸೊ ನಮ್ಮ ತಲೆಯೊಳಗೆ ಏನ್ ಬರ್ಬೇಕ್ರಿ? 5 ಅಂತಂದ್ರೆ ನೋಡ್ರಿ, 5 ಅಂತಂದ್ರೆ ಪೆಂಟ್ ಐತಿ. 5 ಅಂದ್ರೆ ಪೆಂಟ್ ಅಂತ ಗೊತ್ತಾತು. ಒಂದು ದ್ವಿಬಂಧ ಹೊಂದಿದ್ದೇನೆ ಅಂತ ಹೇಳ್ಯಾರ. ಹಂಗಾರೆ ದ್ವಿಬಂಧ ಅಂತಂದ್ರೆ ನೋಡ್ರಿ, ಉಚ್ಚಾರ ಹೆಂಗ್ ಬರ್ತೈತಿ? ಈನ್ ಅಂತ ಬರಬೇಕು. ಪೆಂಟ್ ಈನ್, ಪೆಂಟ್ ಈನ್ ಏನಾತು ನೋಡ್ರಿ ಹಂಗಾರ ಅದು, ಅದರ ಹೆಸರೇನಾತು? ಪೆಂಟೀನ್ ಆತು. ಸೊ ಪೆಂಟೀನ್ ಆದ್ಮೇಲೆ ಇದರ ಅಣು ಮತ್ತು ರಚನಾ ಸೂತ್ರ ಬರಿ ಅಂತ ಕೇಳ್ತಾರೆ. ಸೊ ನೇರವಾಗಿ ಪ್ರಶ್ನೆ ಕೇಳಂಗಿಲ್ಲ ಅವರು. ನಾನು 5 ಕಾರ್ಬನ್ ಹೊಂದಿದ್ದು ಒಂದು ದ್ವಿಬಂಧ ಹೊಂದಿದ್ದೇನೆ, ನನ್ನ ಅನುಸೂತ್ರ ರಚನಾ ಸೂತ್ರ ಬರಿ ಅಂತಾರ. ಹಂಗಾರೆ ನಿಮಗೆ ಇದು ಪೆಂಟೀನ್ ಅಂತ ಗುರುತಾತು. ಆಗಲೇ ನಾ ಮಾಡಿದ ಸ್ಟೆಪ್ ಫಾಲೋ ಮಾಡ್ರಿ, ಅದರ ಅನುಸೂತ್ರ ಮತ್ತು ರಚನಾ ಸೂತ್ರವನ್ನ ಈಸಿಯಾಗಿ ನೀವು ಬರೀಬಹುದು. ಇನ್ನು ಪರೀಕ್ಷೆ ಒಳಗೆ ಒಂದ್ ಅಂಕದ ಪ್ರಶ್ನೆ ಹೆಂಗ್ ಕೊಡ್ತಾನಂದ್ರ, ಇದರ ಹೆಸರೇನು ಅಂತ ಕೇಳ್ತಾನೆ. ಹೆಂಗ್ ಕೊಡ್ತಾನ ನೋಡ್ರಿ, ಇದರ ಹೆಸರೇನು ಅಂತ ಕೇಳ್ತಾನೆ. ಸೊ ಈ ರೀತಿಯಾಗಿ ಕೊಟ್ಟು ಏನ್ ಮಾಡ್ತಾನ್ರಿ, ಇಲ್ಲೇ CH3, ಇಲ್ಲೇ CH2, ಇಲ್ಲೇ CH3 ಅಂತ ಕೊಡ್ತಾನೆ. ಇದರ ಹೆಸರೇನು ಅಂತ ಕೇಳ್ಬಿಡ್ತಾನೆ. ಸೊ ನೀವೆಲ್ಲ ಏನ್ ಮಾಡಿರಿ, ಅನುಸೂತ್ರ ರಚನಾ ಸೂತ್ರ ಸಾಕಷ್ಟು ಪ್ರಯಾಸ ಪಟ್ಟು ಈಸಿಯಾಗಿ ಹೆಂಗ್ ಮಾಡ್ಬೇಕಂತ ಕಲಿತೀರಿ. ಪರೀಕ್ಷೆ ಒಳಗೆ ಹಿಂಗ ಕೊಡಗೂಡದ ಬಹಳಷ್ಟು ಜನ ಜಾನ ವಿದ್ಯಾರ್ಥಿಗಳಿಗೂ ಕೂಡ ಗೊಂದಲ ಸ್ಟಾರ್ಟ್ ಆಕೈತಿ. ಏನು ಹೆಸರು ಏನು ಬರೆದಿರ್ತರದು ಅಂತೇಳಿ. ಹಂಗಾರೆ ಏನ್ ಬರೀತಾರೆ ನೋಡ್ರಿ ಒಟ್ಟಾರೆ. ಎಚ್ ಬಗ್ಗೆ ನೀವು ವರಿ ಮಾಡ್ಬೇಡ್ರಿ. ಕಾರ್ಬನ್ ಎಷ್ಟು ಅದಾವ ಎನಸ್ರಿ, ಕಾರ್ಬನ್ಗಳು 3 ಅದಾವ. ಅಂದ್ರೆ ಕಾರ್ಬನ್ 3 ಅಂತಂದ್ರ ಏನ್ರಿ, ಪ್ರಾಪ್ ಅಂತ ಆಯ್ತು. ಬಂಧ ನೋಡ್ರಿ, ಏಕಬಂಧಗಳ ಮಾತ್ರ ಅದಾವ. ಹಂಗಾರೆ ಏಕಬಂಧಗಳು ಮಾತ್ರ ಇದ್ರ ಪ್ರಾಪ್, ಏಕಬಂಧ ಇದ್ರ ಏನ್. ಇದ್ರ ಹೆಸರೇನಾತ್ರಿ? ಪ್ರೊಪೇನ್. ಇದ್ರ ಹೆಸರೇನು ಅಂತ ಕೇಳಿದಾಗ ಪ್ರೊಪೇನ್ ಅಂತ ಸುಲಭವಾಗಿ ನೀವು ಬರೀಬಹುದು. ಹಂಗಾಗಿ ನೋಡ್ರಿ, ಇದೇ ರೀತಿ ಈ ರೀತಿ ಪ್ರಶ್ನೆ ಕೊಡ್ತಾನ್ರಿ. ಇಲ್ಲೇ CH3, ಇಲ್ಲೇ CH ಅಂತ ಕೊಡ್ತಾನೆ. ಇದರ ಹೆಸರೇನು ಅಂತ ಕೇಳ್ತಾನೆ. ಇದ್ರ ಹೆಸರೇನು ಅಂದಾಗ ನೋಡ್ರಿ, ಹಂಗಾರೆ 3 ಕಾರ್ಬನ್ ಅದಾವ ಅಂದ್ರೆ ಪ್ರಾಪ್ ಆತು. 3 ಬಂಧ ಬಂದತಿ, 3 ಬಂಧ ಅಂದ್ರೆ ಐನ ಪ್ರೊಪೈನ್ ಆಕತಿ. ಇದ್ರ ಹೆಸರು ಏನಾಕತ್ರಿ? ಪ್ರೊಪೈನ್ ಆಕತಿ. ಹಿಂಗ ಇದೇ ರೀತಿ ಪ್ರಶ್ನೆ ಹೆಂಗ್ ಕೊಡ್ಬೋದ್ರಿ, ಇಲ್ಲಿ ಹೈಡ್ರೋಜನ್ ಅಣುಗಳನ್ನ ಬರೀರಿ ಅಂತ ಹೇಳ್ತಾನೆ. ಡಬಲ್ ಬಾಂಡ್ ಸಿ ಅಂತ ಕೊಟ್ಟ ಇಲ್ಲಿ ಹೈಡ್ರೋಜನ್ಗಳನ್ನ ಬರೀರಿ ಅಂತ ಹೇಳ್ತಾನೆ. ಹಂಗಾರೆ ಹೈಡ್ರೋಜನ್ಗಳನ್ನ ಯಾವ ರೀತಿ ಬರ್ಕೋಬೇಕು ನೋಡ್ರಿ. ಹಂಗಾರೆ ನೀವು ರಚನಾ ಸೂತ್ರ ಬರಿಬೇಕಾದ್ರೆ ಏನ್ ಮಾಡ್ತೀರಿ, ಇಲ್ಲಿ ಸುತ್ತಮುತ್ತ ವೆಲೆನ್ಸಿಗಳನ್ನ ಡ್ರಾ ಮಾಡ್ಕೋತೀರಿ. ಇಲ್ಲಿ ನೇರವಾಗಿ ಹೈಡ್ರೋಜನ್ ಹೆಂಗ ಬರೀತಾರೆ ನೋಡ್ರಿ. ಕಾರ್ಬನ್ ಐತಿ ಸುತ್ತಮುತ್ತ ನೋಡ್ರಿ, ಒಂದು ಬಂಧ ಐತಿ. ಇನ್ನ ಎಷ್ಟು ಬರಿಬೇಕು ನಾ ಬಂಧಗಳನ್ನ? ವೆಲೆನ್ಸಿ 3 ಬರಿಬೇಕು. ಹಂಗಾರೆ 3 ಬರೋ ಜಾಗದಾಗ ಏನ್ ಮಾಡ್ರಿ, H3 ಬರೆದ್ಬಿಟ್ರಿ.
ಇಲ್ಲಿ ಕಾರ್ಬನ್ ನೋಡ್ರಿ, 1 2 3 ಅದಾವ, ಇನ್ನು 1 ಬೇಕು 4 ಆಗಕ್ಕ, ಇಲ್ಲಿ ಎಚ್ ಬರುತ್ತೆ ನೋಡ್ರಿ. ಈ ಕಾರ್ಬನ್ ನೋಡ್ರಿ 2 ಅದಾವ, ಇನ್ನ 2 ಬೇಕು 4 ಆಗಕ್ಕ, ಇಲ್ಲಿ ಏನ್ ಮಾಡ್ರಿ CH2 ಬರ್ರಿ. So CH3 CH CH2 ನೋಡ್ರಿ. ಹಂಗಾರೆ ಯಾವ ರೀತಿ ಕೊಡಬಹುದು, ಇದನ್ನ ಹೆಂಗ್ ಮಾಡ್ಬೋದು ನಾವ? ಇದನ್ನ ರೀ C3H6 ಎಂದರೇನು ಅಂತ ಕೊಡೋ ಬದ್ಲಿ ಹಿಂಗಂದ್ರೆ ಏನು ಅಂತ ಕೊಡ್ತಾನೆ. ಎರಡು ಒಂದರಿ ಇವು. ಇದು ಪ್ರೊಪೀನು, ಇದು ಪ್ರೊಪೀನನ. ಸೊ ಹಿಂಗ ಕೊಡೋ ಬದ್ಲಿ ಈ ರೀತಿಯಾಗಿ ಕೊಟ್ಟಾಗ ನಿಮಗೆ ಗೊಂದಲ ಆಗುವಂತ ಚಾನ್ಸಸ್ ಅದಾವ. ಅದಕ್ಕೆ ಈ ರೀತಿ ಕೊಟ್ಟಾಗ ಏನ್ ಮಾಡ್ರಿ, ಬರೀ ಕಾರ್ಬನ್ಗಳ ಮೇಲೆ ಗಮನ ಹರಿಸ್ರಿ. ಜೊತೆಗೆ ಬಂದ ಯಾವ್ದೈತಿ ಹಂಗಾರೆ ಬಂದ ಇದ್ದಾಗ ಉಚ್ಚಾರ ಹೆಂಗ ಬರ್ತೈತಿ, ಇದ ಮೇನ್ ಇಂಪಾರ್ಟೆಂಟ್ ರೀ. ಉಚ್ಚಾರಗಳನ್ನ ಇಲ್ಲಿ ನೀವು ರೂಢಿ ಮಾಡ್ಕೋರಿ. ರೂಢಿ ಮಾಡ್ಕೊಂಡಿದ್ದಾದ್ರೆ ಈಸಿಯಾಗಿ ನೀವು ಪ್ರಶ್ನೆಗಳಿಗೆ ಉತ್ತರವನ್ನ ಬರೀಬಹುದು. ಇನ್ ನೆಕ್ಸ್ಟ್ ಪ್ರಶ್ನೆ ಹೆಂಗ್ ಕೇಳ್ತಾನೆ ನೋಡ್ರಿ, C4H6 ಅನುಸೂತ್ರ ಹೊಂದಿರುವ, C4H6 ಅನುಸೂತ್ರ ಹೊಂದಿರುವ ಹೈಡ್ರೋಕಾರ್ಬನ್ನಿನ ಮೊದಲ ಸದಸ್ಯನ ಹೆಸರು ಬರೀರಿ ಅಂತಾರೆ. ಮೊದಲ ಸದಸ್ಯನ ಹೆಸರು ಬರೀರಿ. ಏನ್ ಹೇಳ್ತಾನವ, C4H6 ಏನ್ ಹೊಂದೈತಿ ಆ ಒಂದು ಸರಣಿ ಒಳಗ ಮೊದಲ ಸದಸ್ಯ ಯಾರು ಅಂತಾರೆ. ಹಂಗಾರೆ ಹಿಂಗ್ ಲೆಕ್ಕ ಕೊಟ್ಟಾಗ ಏನೈತಿ ನೋಡ್ರಿ. ಹಂಗಾರೆ ಮೊದಲು ಇದು ಅಲ್ಕೇನು, ಅಲ್ಕೀನು, ಅಲ್ಕೈನು ಅಂತ ತಿಳ್ಕೊಬೇಕ್ರಿ. ಸಿಗಳು 4 ಅದಾವ್ರಿ. ಎಚ್ ನೋಡ್ರಿ ಏನ್ ಮಾಡ್ಯಾನ, ಡಬಲ್ ಮಾಡಿ 2 ಕುಡಿಸಾನು, ಡಬಲ್ ಮಾಡ್ಯಾನು, ಡಬಲ್ ಮಾಡಿ 2 ಕಳೆದಾನು, ಮೈನಸ್ ಮಾಡ್ಯಾನು ನೋಡ್ರಿ. ಸಿಗಳು 4 ಅದಾವ್ರಿ. ಡಬಲ್ ಮಾಡಿ 2 ಕುಡಿಸ್ರ 8 + 2 10 ಆಕೈತಿ, ಅಲ್ಕೇನಲ್ಲ. C4H8 ರೀ, ಡಬಲ್ ಮಾಡ್ರ 4 ಅದಾವ, 8 ಮಾಡ್ರ C4H8 ಆಕೈತಿ, ಅಲ್ಕೀನನು ಅಲ್ಲ. ಹಂಗಾರೆ ಏನಾತ್ರಿ ಇದು ಅಲ್ಕೈನ್ ಆಯ್ತು. ಸಿಗಳು ಡಬಲ್ ಮಾಡ್ಯಾನ 8 ಆಕೈತಿ, 2 ಮೈನಸ್ ಮಾಡ್ಯಾನ ನೋಡ್ರಿ, ಡಬಲ್ ಮಾಡಿ 2 ಮೈನಸ್ ಮಾಡ್ರಿ ಏನಾತ್ರ ಅದು ಅಲ್ಕೈನ್ ಆಯ್ತು. ಸೊ ನನಗೆ ಹೆಂಗ್ ಗೊತ್ತಾತ್ರಿ ಇದು ಅಲ್ಕೈನ ಸದಸ್ಯ ಬ್ಯೂಟೈನ್, ಇದು ಬ್ಯೂಟೈನ್ ಅಂತ ಗೊತ್ತಾತು. ಇದರ ಮೊದಲ ಸದಸ್ಯನ ಹೆಸರು ಬರಿ ಅಂತಂದಾನ. ಹಂಗಾರೆ ಬ್ಯೂಟೈನ್ ಅಂತ ಇದು ಬಂದತಿ. ಮಕ್ಳು ಏನ್ ಮಾಡ್ಬಿಡ್ತಾರಪ್ಪ ಅಂದ್ರೆ ಬ್ಯೂಟೈನ್ ಅಂತ ಬಂದತಿ, ಹಂಗಾರ ಒಂದನೇ ಸದಸ್ಯ ಯಾವಾಗಿರ್ಲು ಮಿತ್ ಅಂತ ಇರ್ತತಿ, ಮಿಥೈನ್ ಆಕತಿ ಅಂತ ಹೇಳ್ತಾರ. ಆದ್ರ ನಾನು ನಿಮ್ಗೆ ಆಗಲೇ ಹೇಳಿದಂಗ ಅಲ್ಕೀನ್ ಮತ್ತು ಅಲ್ಕೈನ್ ಒಳಗ ಮಿತ್ ಬರಂಗಿಲ್ಲ, ಯಾಕಂದ್ರ ಕಾರ್ಬನ್ ಕಾರ್ಬನ್ಗಳ ಮಧ್ಯೆ ದ್ವಿಬಂಧ ತ್ರಿಬಂಧ ಬರ್ಬೇಕಾಕತಿ. ಹಂಗಾರ ಒಂದನೇ ಸದಸ್ಯ ಮಿಥೈನ್ ಆಗುದಿಲ್ರಿ. ಹಂಗಾರ ಒಂದನೇ ಸದಸ್ಯ ಯಾರ ಆಕಾರ ಅಂತಲ್ಲಿ ಒಂದನೇ ಸದಸ್ಯ ಇಥೈನ್ ಆಕತಿ. ಇದು 3 ಮಾರ್ಕ್ಸಿನ ಪ್ರಶ್ನೆ ಬಿದ್ದತಿ. ಏನ್ ಕೇಳಿರೋ ಪ್ರಶ್ನೆ ಅಂತಂದ್ರ C4H6 ಹೈಡ್ರೋಕಾರ್ಬನ್ಗಳ ಸರಣಿಯ ಮೊದಲ ಸದಸ್ಯನ ಹೆಸರು ಬರೆದು ಅಣು ಮತ್ತು ರಚನಾ ಸೂತ್ರ ಬರೆಯಿರಿ ಅಂತ ಬಿದ್ದಿತ್ತು. ಹಂಗಾರೆ ನಾವು ಲೆಕ್ಕವನ್ನ ಕೊಟ್ಟಾಗ ನೋಡ್ಬೇಕು, ಅದು ಅಲ್ಕೇನ್ ಹಾಕತ್ತೋ, ಅಲ್ಕೀನ್ ಹಾಕತ್ತೋ, ಅಲ್ಕೈನ್ ಹಾಕತ್ತೋ. ಡಬಲ್ ಮಾಡಿ ಎರಡು ಕುಡಿಸಾನೋ, ಬರೇ ಡಬಲ್ ಮಾಡ್ಯಾನೋ, ಡಬಲ್ ಮಾಡಿ ಎರಡು ಮೈನಸ್ ಮಾಡ್ಯಾನೋ ಅನ್ನೋದು ನಿಮಗೆ ಗುರುತಾಗ್ಬಿಟ್ರೆ ಈ ರೀತಿ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಬರೀತೀರಿ.
ಯಾಕಂದ್ರೆ ವಿಜ್ಞಾನದಾಗ ನೋಡ್ರಿ, ನೇರ ಪ್ರಶ್ನೆಗಳನ್ನು ಕೇಳೋದನ್ನೇ ಇಲ್ಲ, ಬರೀ ಟ್ವಿಸ್ಟ್ ಪ್ರಶ್ನೆ ಕೇಳ್ತಾನೆ. ಹಂಗಾರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಐತಿ ನೋಡ್ರಿ. ಎರಡು ಅಲ್ಕೈನ್ಗಳು. ಸೊ ಎರಡು ಅಲ್ಕೈನ್ಗಳು, ಇದು 3 ಅಂಕದ ಪ್ರಶ್ನೆ ರೀ. ಎರಡು ಅಲ್ಕೈನ್ಗಳು ಎ ಮತ್ತು ಬಿ ಇವೆ ಅಂತ ಹೇಳ್ಯಾರ. ಸೊ ಎ ಮತ್ತು ಬಿ ಅಂತ ಎರಡು ಅಲ್ಕೈನ್ ಅದಾವ. ಏನ್ ಕೊಟ್ಟಾನ್ರಿ? ಎದ ಹೆಸರು CXH2 ಅಂತ, ಬಿ ನ ಹೆಸರು C3HY ಅಂತ. ಪ್ರಶ್ನೆ ಏನ್ ಕೇಳ್ಯಾನ್ರಿ ಇಲ್ಲಿ? ಎಕ್ಸ್ ಮತ್ತು ವೈ ನಂಬರ್ ಹೇಳ್ರಿ ಅಂತ ಹೇಳ್ಯಾನ. ಎಕ್ಸ್ ಮತ್ತು ವೈಗಳ ಸಂಖ್ಯೆಯನ್ನ ಕೇಳ್ಯಾನ. ಎರಡನೇದೇನ್ ಕೇಳ್ಯಾನ್ರಿ ಪ್ರಶ್ನೆಯಲ್ಲಿ? ಎ ಮತ್ತು ಬಿ ನ ಹೆಸರು ಕೇಳ್ಯಾನ್ರಿ. ಎ ಮತ್ತು ಬಿ ನ ಹೆಸರು ಕೇಳ್ಯಾನ. ನೋಡ್ರಿ, ಪ್ರಶ್ನೆ ಯಾವ ರೀತಿ ಕೊಟ್ಟಾನ. ಸೊ ವಿದ್ಯಾರ್ಥಿಗಳಿಗೆ ಏನಾಕತ್ರಿ, ಪಾಪ ಅನುಸೂತ್ರ ರಚನಾ ಸೂತ್ರ ಸಾಕಷ್ಟು ಪೇಜ್ ಗಂಟ್ಲೆ ಬರೆದು ಎಲ್ಲ ಪ್ರಾಕ್ಟೀಸ್ ಮಾಡಿದಾರೆ. ಸೊ ಈ ರೀತಿ ಪ್ರಶ್ನೆ ಕೊಡ್ಬಾರ್ದು. ಏನಾಕತ್ರಿ, ವಿದ್ಯಾರ್ಥಿಗಳಿಗೆ ಅವ್ರ ಟೀಚರ್ನ ಬೈಯಕ್ ಚಾಲೂ ಮಾಡ್ತಾರ ಅವ್ರು. ಅಂದ್ರೆ ನಮ್ಮನ್ನ ಬೈತಾರ, ಏನಪ್ಪಾ ನಮ್ಮ ಸರ್ ಇಂಥದ್ದು ಏನ್ ಹೇಳೇನೇ ಇಲ್ಲ ಅಂತ ಹೇಳ್ತಾರ. ಸೊ ನೋಡ್ರಿ, ಇಲ್ಲೇ ನಿಮ್ ಶಿಕ್ಷಕರ ಪಾಪ ನಾನು ಹಿಡ್ಕೊಂಡು ಎಲ್ಲಾರು ಹೇಳಿರ್ತಾವ ನಾವ್ ಇದನ್ನ. ಇಲ್ಲಿ ಏನಾಗತ್ತೈತಿ ಅಂತಂದ್ರೆ ಇದು ಟ್ವಿಸ್ಟ್ ಮಾಡೋ ಪ್ರಶ್ನೆ ರೀ. ಹಂಗಾರೆ ಇಲ್ಲಿ ಎರಡು ಅಲ್ಕೈನ್ಗಳು ಅಂತ ಕೊಟ್ಟಾನ. ಪ್ರಶ್ನೆಯನ್ನು ಸಮಾಧಾನ ಓದ್ಬೇಕು ಯಾವಾಗಿರ್ಲು. ಅಲ್ಕೈನ್ ಅಂದಾನ. ಸೊ ಅಲ್ಕೈನ್ ಅಂದಾಗ ನಂಗೆ ಫಸ್ಟ್ ತಲೆಯಾಗ ಬಂದ್ಬಿಡ್ಬೇಕ್ರಿ. ಅಲ್ಕೈನ್ ಅಂತಂದ್ರೆ ಉಚ್ಚಾರ ಐನ್ ಅಂತ ಬರತೈತಿ, 3 ಬಂದೈತಿ, ಡಬಲ್ ಮಾಡಿ 2 ಮೈನಸ್ ಮಾಡ್ಯಾನ ಅಂತ ತಲೆಯಾಗ ಬರ್ಬೇಕ್ರಿ. ಫಸ್ಟ್ ಕ್ವಶನ್ ನೋಡ್ರಿ, ಎಕ್ಸ್ ಮತ್ತು ವೈ ನ ಸಂಖ್ಯೆಯನ್ನ ಕೇಳ್ಯಾನ. ಹಂಗಾರೆ ನೋಡ್ರಿ, ಎಕ್ಸ್ ನ ಸಂಖ್ಯೆಯನ್ನ ಬರಿಬೇಕಾಗೈತಿ. ಎಕ್ಸ್ ನ ಸಂಖ್ಯೆ ಬರಿಬೇಕು ಅಂದ್ರೆ ಎಷ್ಟು ಬಂದತ್ರಿ ಇಲ್ಲಿ? 2 ಬಂದೈತಿ. ಈ 2 ಹೆಂಗ ಬಂತು? ಡಬಲ್ ಮಾಡಿ 2 ಕಳೆದಾಗ 2 ಬಂದೈತಿ. ಡಬಲ್ ಮಾಡಿ 2 ಮೈನಸ್ ಮಾಡ್ಯಾನ್ರಿ, ಹೌದಾ? ಹಂಗಾರೆ ಬರೇ ಡಬಲ್ ಮಾಡಿ ಎಷ್ಟು ಬರ್ತಿತ್ತು ಇದು? 4 ಬರ್ತಿತ್ತು. ಹಂಗಾರೆ 4 ಬರ್ಬೇಕಂತಂದ್ರ, ಇದು ಡಬಲ್ ಮಾಡಿದಾಗ 4 ಬರ್ಬೇಕಂತಂದ್ರ ಎಕ್ಸ್ ಎಷ್ಟು ಆಗ್ಬೇಕ್ರಿ? ಎಕ್ಸ್ is equal to 2 ಆಗ್ಬೇಕ್ರಿ. ಸೊ ಎಕ್ಸ್ 2 ಆತ್ರಿ. ಡಬಲ್ ಮಾಡಿದಾಗ 4 ಆಕತಿ. 4ರಾಗ ಏನ್ ಮಾಡ್ಬೇಕು? 2 ಮೈನಸ್ ಮಾಡ್ಬೇಕು. ಹಂಗಾರೆ 4ರಾಗ 2 ಮೈನಸ್ ಮಾಡಿದಾಗ ಎಷ್ಟಾತ್ರಿ? ಎಕ್ಸ್ ನ ಬೆಲೆ 2 ಆತು. ಅದೇ ರೀತಿ ನೋಡ್ರಿ, ಬಿ ಒಳಗ ವಾಯ್ನ ಬೆಲೆ ಕೇಳ್ಯಾನ. ಈಸಿ ಐತಿ ಇದು. ವಾಯ್ನ ಬೆಲೆ ಮಾಡ್ಬೇಕಂದ್ರೆ ಸಿಗಳು 3 ಅದಾವ. ಡಬಲ್ ಮಾಡಿ 2 ಕಳಿಬೇಕ್ರಿ. 3 ಡಬಲ್ ಮಾಡ್ರಿ, 6 ಆತು. 6 2 ಕಳೀರಿ, 4 ಆತು. ಯಾಕ ಇದು ಅಲ್ಕೈನ್ ಐತಿ, ಐನ್ ಐತಿ ನೋಡ್ರಿ. ಎ ಮತ್ತು ಬಿ ಹೆಸರು ಹೇಳಂದಾನ್ರಿ. ಏನಾಕತ್ ನೋಡ್ರಿ ಹೆಸರು. ಹಂಗಾರೆ ಎಕ್ಸ್ ನ ಬೆಲೆ ಗುರುತಾಗೈತಿ ನನಗೆ. ಸಿ 2 ಆಗೈತಿ, ಎಚ್ 2 ಆತು ಒಂದೇದ್ದು. ಎರಡನೇದು ನೋಡ್ರಿ, ಸಿ 3 ಆಗೈತಿ, ಎಚ್ ಎಷ್ಟು ಬಂತ್ರಿ ನಮ್ದು ಈಗ ಡಬಲ್ ಮಾಡಿ 2 ಕಳೆದಾಗ 4 ಬಂತು.
ಈಗ ಹೆಸರು ಬರಿ ಅಂತ ಹೇಳೋಣ. C2H2 ನೋಡ್ರಿ, ಸಿಗಳು ಎರಡು ಅದಾವ, ಇತ್ ಹಾಕತಿ, ಅಲ್ಕೈನ್ ಅಂತ ಕೊಟ್ಟಾನ, ಇಥೈನ್ ಆತು. ಹಂಗ ಇದು ಪ್ರೊಪೈನ್ ಆಕತಿ, ಇಥೈನ್ ಮತ್ತು ಪ್ರೊಪೈನ್. ಈ ರೀತಿಯಾಗಿ ಏನ್ ಮಾಡ್ತಾರ, ಪ್ರಶ್ನೆಗಳನ್ನ ಟ್ವಿಸ್ಟ್ ಮಾಡಿ ಕೇಳ್ತಾರ. ಸೊ ಇದು ಈ ರೀತಿಯಾಗಿ ನೀವು ಈ ಒಂದು ನಂಬರ್ಸು ಜೊತೆಗೆ ಇವುಗಳನ್ನ ನೆನಪಿಟ್ಟು ಬಿಟ್ರೆ ನೀವು ಈಸಿಯಾಗಿ ಅನುಸೂತ್ರ, ರಚನಾ ಸೂತ್ರ, ಟ್ವಿಸ್ಟ್ ಮಾಡಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಉತ್ತರಗಳನ್ನ ಬರೀಬಹುದು. ಇನ್ನು ಮುಂದಿನ ವಿಡಿಯೋದಾಗ್ರಿ ಬಹಳ ವಿದ್ಯಾರ್ಥಿಗಳು ಗೊಂದಲ ಆಗುವಂತಹ ಕ್ರಿಯಾ ಗುಂಪುಗಳು. ಸೊ ಕ್ರಿಯಾ ಗುಂಪುಗಳು ಯಾವ ರೀತಿ ಬಂದಾಗ ಹೆಸರು ಹೆಂಗೆ ಕೊಡಬೇಕು, ಹೆಂಗೆ ಗುರುತು ಹಿಡಿಬೇಕು ಅನ್ನೋದನ್ನ ನಾ ಈಸಿಯಾಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋ ನಿಮಗೆ ತಿಳಿತು ಅಂತ ಭಾವಿಸ್ತೀನಿ. ಸೊ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಹಾಕಿ ಪ್ರಶ್ನೆ ಕೇಳ್ಬೋದು. ಜೊತೆಗೆ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದೀನಿ, ಆ ಗ್ರೂಪಿಗೆ ಜಾಯಿನ್ ಆಗಿ ಅದರ ಕೂಡ ನೀವು ನಿಮ್ಮ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.